ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕತೆಗಳ ಧ್ವನಿಸುರುಳಿ. ಇಂದಿನ ವಿಷಯ ಕನಸುಗಳ್ಳರಿದ್ದಾರೆ ಎಚ್ಚರಿಕೆ. ಹೌದು, ಕನಸುಗಳನ್ನು ಕದಿಯುವ ಸಂಚಿನ ಕಳ್ಳರು ಹೊಂಚು ಹಾಕುತ್ತಿರಬಹುದು. ಆದರೆ ತನ್ನ ಕನಸನ್ನು ಕದಿಯಲು ಬಿಡದ ಬಾಲಕನೊಬ್ಬನ ಕತೆ ಇಲ್ಲಿದೆ. ಕುದುರೆಗಳ ತರಬೇತುದಾರ ಒಬ್ಬರಿದ್ದರು. ಊರಿಂದೂರಿಗೆ ಕುದುರೆ ಫಾರಂನಿಂದ ಮತ್ತೊಂದು ಫಾರಮ್ಮಿಗೆ ಸಂಚರಿಸುತ್ತಿದ್ದರು. ಸದಾ ಸಂಚಾರದಲ್ಲಿ ಇರುತ್ತಿದ್ದ ಅವರ ಮಗನಿಗೆ ಶಾಲೆಗೆ ಸರಿಯಾಗಿ ಹೋಗಲು ಆಗುತ್ತಿರಲಿಲ್ಲ. ಒಮ್ಮೆ ಶಾಲೆಯಲ್ಲಿ ನೀವು ದೊಡ್ಡವರಾದ ಮೇಲೆ ಏನಾಗುತ್ತೀರಿ, ನಿಮ್ಮ ಕನಸುಗಳೇನು ಎಂಬುದರ ಬಗ್ಗೆ ಪ್ರಬಂಧವನ್ನು ಬರೆಯಲು ಹೇಳಿದರು. ಆ ಬಾಲಕ 7 ಪುಟಗಳ ಪ್ರಬಂಧವನ್ನು ಬರೆದು ಮಾಸ್ತರರಿಗೆ ಕೊಟ್ಟ. ಸಂಜೆ ಮಾಸ್ತರರು ಇವನನ್ನು ಕರೆದು, ನಾನು ನಿನ್ನ ಪ್ರಬಂಧವನ್ನು ಓದಿದೆ. 200 ಎಕರೆಗಳಲ್ಲಿ ಕುದುರೆ ಫಾರಮನ್ನು ಸ್ಥಾಪಿಸಿ ನೂರಾರು ಕುದುರೆಗಳನ್ನು ಸಾಕುವುದು, ಫಾರಮ್ಮಿನಲ್ಲಿ ಭವ್ಯ ಬಂಗಲೆಯನ್ನು ಕಟ್ಟುವುದು ನಿನ್ನ ಕನಸು ಎಂದು ಬರೆದಿದ್ದೀಯೆ. ಅಷ್ಟು ದೊಡ್ಡ ಯೋಜನೆಗೆ ಲಕ್ಷಾಂತರ ರೂಪಾಯಿ ಬೇಕು. ನೀನೋ ಬಡವ, ಕುದುರೆ ತರಬೇತುದಾರರ ಮಗ. ಇಂತಹ ಕನಸು ನನಸಾಗುವುದು ಅಸಾಧ್ಯ. ಇದಕ್ಕೆ ನಾನು ಅಂಕಗಳನ್ನು ಕೊಟ್ಟಿಲ್ಲ. ನೀನು ನನಸಾಗಬಹುದಾದ ಕನಸಿನ ಪ್ರಬಂಧ ಬರೆದರೆ ಅಂಕಗಳನ್ನು ಕೊಡುತ್ತೇನೆ ಎಂದರು. ಬಾಲಕ ನಿರಾಸೆಯಿಂದ ಕುಗ್ಗಲಿಲ್ಲ. ಆತ ಮತ್ತದೇ ಪ್ರಬಂಧವನ್ನು ಮಾಸ್ತರರಿಗೆ ಕೊಟ್ಟು, ಸರ್, ನಿಮಗೆ ಇದಕ್ಕೆ ಅಂಕಗಳನ್ನು ಕೊಡಲು ಇಷ್ಟವಿಲ್ಲದಿದ್ದರೆ ಅಂಕಗಳು ನಿಮಗಿರಲಿ, ನನ್ನ ಕನಸು ನನಗಿರಲಿ ಎಂದ. ಮಾಸ್ತರರು ತಿರಸ್ಕಾರದ ದೃಷ್ಟಿ ಬೀರಿ ಅವನ ಪ್ರಬಂಧವನ್ನು ಅವನಿಗೇ ಹಿಂತಿರುಗಿಸಿದರು. ಇದಾದ ಸುಮಾರು 20 ವರ್ಷಗಳ ನಂತರದ ಘಟನೆ. ಮಾಸ್ತರರಿಗೆ ವಯಸ್ಸಾಗಿತ್ತು. ಆದರೂ ಹೊಟ್ಟೆಪಾಡಿಗೋಸ್ಕರ ಇನ್ನೂ ಮಾಸ್ತರ್ ವೃತ್ತಿಯಲ್ಲಿ ಇದ್ದರು. ಒಮ್ಮೆ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಕುದುರೆ ಫಾರಮ್ಮನ್ನು ತೋರಿಸಲು ಕರೆದುಕೊಂಡು ಹೋದರು. ಕುದುರೆ ಫಾರಮ್ಮಿನ ಮಾಲೀಕರು ಸ್ವತಃ ಅವರನ್ನು ಸ್ವಾಗತಿಸಿದರು. ತುಂಬ ಉತ್ಸಾಹದಿಂದ ಮಾಸ್ತರರನ್ನು ವಿದ್ಯಾರ್ಥಿಗಳನ್ನು ಫಾರಮ್ಮಿನಲ್ಲಿ ಸುತ್ತಾಡಿಸಿದರು. ಅನಂತರ ಅವರನ್ನೆಲ್ಲ ತಮ್ಮ ಭವ್ಯವಾದ ಬಂಗಲೆಗೆ ಕರೆದುಕೊಂಡು ಬಂದು ತಂಪು ಪಾನೀಯವನ್ನು ಕೊಟ್ಟು ಉಪಚರಿಸಿದರು. ಮಾಸ್ತರರ ಕಣ್ಣಿಗೆ ಟೀಪಾಯಿಯ ಮೇಲಿಟ್ಟಿದ್ದ ಚೆನ್ನಾಗಿ ಬೈಂಡ್ ಮಾಡಿಸಿದ್ದ ಪುಸ್ತಕವೊಂದು ಕಂಡಿತು. ಅವರು ಅದನ್ನು ಕುತೂಹಲದಿಂದ ಓದಲಾರಂಭಿಸಿದರು. ಆಗ ಫಾರಮ್ಮಿನ ಮಾಲೀಕರು, ಮಾಸ್ತರರೇ, ಇದೊಂದು ಪ್ರಬಂಧ.
ನೀವಿದನ್ನು ಎರಡನೇ ಬಾರಿ ಓದುತ್ತಿದ್ದೀರಿ. ಸುಮಾರು 20 ವರ್ಷಗಳ ಹಿಂದೆ ನೀವು ಇದನ್ನು ಮೊದಲನೇ ಸಾರಿ ಓದಿದಾಗ ಇದೊಂದು ಅಸಾಧ್ಯ ಕನಸು ಎಂದಿದ್ದೀರಿ. ಅದನ್ನು ಬರೆದವನು ನಾನೇ. ಇಂದು ನೀವು ಸುತ್ತಾಡುತ್ತಿರುವ 200 ಎಕರೆಗಳ ಫಾರಂನಲ್ಲಿಯೇ ನೂರಾರು ಕುದುರೆಗಳನ್ನು ಸಾಕುತ್ತಿದ್ದೇನೆ. ಈ ಭವ್ಯ ಬಂಗಲೆಯಲ್ಲಿ ವಾಸಿಸುತ್ತಿದ್ದೇನೆ. ಈ ಪ್ರಬಂಧಕ್ಕೆ ನೀವು ಕೊಡಲು ನಿರಾಕರಿಸಿದ ಅಂಕಗಳನ್ನು ನಿಮಗೆ ಬಿಟ್ಟು ನನ್ನ ಕನಸನ್ನು ನಾನು ಇಟ್ಟುಕೊಂಡೆ, ಕನಸನ್ನು ನನಸಾಗಿಸಿಕೊಂಡೆ. ನಿಮಗೆ ಪ್ರಣಾಮಗಳು ಎಂದಾಗ ಮಾಸ್ತರರಿಗೆ ಎಲ್ಲವೂ ನೆನಪಾಗಿರಬೇಕು. ಕಣ್ಣು ಮಂಜಾಯಿತು, ಧ್ವನಿ ಗದ್ಗದವಾಯಿತು. ನಿನಗೆ ಕನಸನ್ನು ನನಸಾಗಿಸಿಕೊಳ್ಳುವ ಸಾಮರ್ಥ್ಯವಿತ್ತು, ಆದರೆ ನಾನು ಹೀಗೆ ಎಷ್ಟು ಜನರ ಕನಸುಗಳನ್ನು ಕದ್ದೆನೋ ಗೊತ್ತಿಲ್ಲ ಎನ್ನುತ್ತಾ ನಿಧಾನವಾಗಿ ಹೊರಕ್ಕೆ ನಡೆದರು. ಈ ಘಟನೆಯನ್ನು ಅಂತರ್ಜಾಲದಲ್ಲಿ ಬರೆದಿರುವ ಪುಣ್ಯಾತ್ಮರಾದ ಕೋಲಿನ್ ಅವರಿಗೆ ಪ್ರಣಾಮಗಳು. ಅವರು ಕೊನೆಯಲ್ಲಿ, ನಿಮ್ಮ ಕನಸುಗಳನ್ನು ಕದಿಯಲು ಯಾರಿಗೂ ಬಿಡಬೇಡಿ. ಯಾವ ಕನಸು ಬಹಳ ದೊಡ್ಡದಲ್ಲ, ಬಹಳ ಸಣ್ಣದೂ ಅಲ್ಲ. ಅದನ್ನು ನನಸಾಗಿಸಿಕೊಳ್ಳುವ ಪ್ರಯತ್ನ ಸತತವಾಗಿ ನಡೆಯುತ್ತಿರಬೇಕು ಎನ್ನುತ್ತಾರೆ. ಕನಸುಗಳ್ಳರು ನಮ್ಮ ನಡುವೆಯೂ ಇರಬಹುದು, ಆದರೆ ನಾವು ಅಂತಹ ಕಳ್ಳರಾಗಬಾರದು ಅಲ್ಲವೇ? ಸ್ನೇಹಿತರೆ, ಮತ್ತೆ ಇನ್ನೊಂದು ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.